ಸೊ ಈಗಾಗಲೇ ಅದ್ರ ಬಗ್ಗೆ ಕೂಡ ಒಂದು ಸ್ಟೇಟ್ಮೆಂಟ್ ಕೂಡ ಬಂದಿದೆ. ಸೊ ಅದರ ಒಂದು ಸ್ಕ್ರೀನ್ಶಾಟ್ ಕೂಡ ಇದೆ ಅಲ್ಲಿ. ಸೊ ಈಗ ತಾನೇ ಕೇಳಿದ್ರಿ ಸ್ಟೇಟ್ಮೆಂಟ್ ಅನ್ನ. ಸೊ ಜೊತೆಗೆ ಅನುದಾನಿತ ಕಾಲೇಜು. ಸೊ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಬಿಜಾಪುರ್ ಬಂಜಾರ ವಿದ್ಯಾವರ್ಧಕ ಸಂಘದ ಪದವಿ ಪೂರ್ವ ಕಲಾ ಮತ್ತು ವಿಜ್ಞಾನ ಕಾಲೇಜು ಅಂತ ಹೇಳ್ತಾರೆ. ಇದು 19 ಪರಿಶಿಷ್ಟ ಜಾತಿ ಆಡಳಿತ ಮಂಡಳಿ ಅಂತಿದೆ. ಇದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, 9449834180 ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಪೂರ್ಣಾವಧಿ ಉಪನ್ಯಾಸಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. 1993-94ನೇ ಸಾಲಿನಲ್ಲಿ ಇದು ಪ್ರಾರಂಭವಾಗಿದೆ. 1993 ಮತ್ತು 94. ಅನುದಾನಕ್ಕೆ ಒಳಪಟ್ಟಿರುವ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಅವರು. ಅನುದಾನಕ್ಕೆ ಒಳಪಟ್ಟಿರುವ ಅಂತ ಹೇಳಿದ್ದಾರೆ. ಅನುಭವಿ ಉಪನ್ಯಾಸಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಭೌತಶಾಸ್ತ್ರ ಉಪನ್ಯಾಸಕರು ಒಂದು ಹುದ್ದೆ ಇದೆ. Qualification MSc B.Ed. Second one ರಸಾಯನಶಾಸ್ತ್ರ ಉಪನ್ಯಾಸಕರು, ಇದು ಕೂಡ MSc B.Ed. Third one ಜೀವಶಾಸ್ತ್ರ ಉಪನ್ಯಾಸಕರು, MSc B.Ed ಇದೆ. ಜೊತೆಗೆ ಲ್ಯಾಬ್ ಅಟೆಂಡರ್ ಅಂತಿದೆ ಇದು. ಇದಕ್ಕೆ PUC ಕೇಳಿದ್ದಾರೆ ಅವರು, PUC ಕೇಳಿದ್ದಾರೆ. ಇನ್ನು ಕಲಾ ವಿಭಾಗದಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರು ಒಂದಿದೆ, ಕನ್ನಡ ಉಪನ್ಯಾಸಕರು ಕೂಡ ಒಂದಿದೆ, ಜೊತೆಗೆ ಹಿಂದಿ ಇದೆ, ಹಿಂದಿ ಉಪನ್ಯಾಸಕರು, ಫಿಸಿಕಲ್ ಉಪನ್ಯಾಸಕರು ನೋಡ್ರಿ, ಶಿಕ್ಷಕರು ಅಂತ ಕೊಟ್ಟಿದ್ದಾರೆ, MPEd. So ಈ ರೀತಿ ಇಷ್ಟು ಹುದ್ದೆಗಳು, ಅವೊಂದ್ ನಾಲ್ಕು ಇವೊಂದ್ ನಾಲ್ಕು. ಸೊ ಆರ್ಟ್ಸ್ದಲ್ಲಿ ನಾಲ್ಕು ಇದಾವೆ, ಸೈನ್ಸ್ ಸೆಕ್ಷನ್ದಲ್ಲಿ ನಾಲ್ಕು ಇದಾವೆ. ಸೊ ಟೋಟಲ್ 8. ಜೊತೆಗೆ ಇನ್ನೊಂದಿದೆ FDA ಮತ್ತು SDA, ಇದು ಕೂಡ ಹುದ್ದೆ ಖಾಲಿ ಇದೆ ನೋಡಿ. ಇದಕ್ಕೇನು ಡಿಗ್ರಿ ಇರ್ತದೆ, ಜಸ್ಟ್ ಕ್ವಾಲಿಫಿಕೇಶನ್.
ಕಂಪ್ಯೂಟರ್ ಶಿಕ್ಷಕರು ಅಂತ ಹೇಳಿದ್ದಾರೆ. ಸೊ ಈ ರೀತಿ ಅವೆಲ್ಲ ಅನುದಾನಿತರಿವು, ಅನುದಾನಿತ, ಹೌದಾ? ಸೊ ಟ್ರೈ ಮಾಡ್ಬೋದು. ಇದು ಮೊಬೈಲ್ ನಂಬರ್ ಕೂಡ ಹೇಳಿದ್ದೀನಿ ಈಗಾಗಲೇ. ಸೊ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55% ಅಂತ ಹೇಳಿದ್ದಾರೆ ಅವರು. ಕನಿಷ್ಠ 55 ತೇರ್ಗಡೆ ಹೊಂದಿರುವ ಅಭ್ಯರ್ಥಿಗಳು ತಮ್ಮ ಮೂಲ ಪತ್ರದ ನಕಲು ಪ್ರತಿಗಳೊಂದಿಗೆ ಪರಿಶಿಷ್ಟ ಜಾತಿಯವರು 500 ರೂಪಾಯಿ DDಯನ್ನು ತೆಗೆಸ್ಬೇಕಾಗತ್ತೆ. SC ಇದ್ದವರು 500 ರೂಪಾಯಿ DDಯನ್ನು ತೆಗೆಸ್ಬೇಕು. ಇನ್ನು ಇತರೆ ಎಷ್ಟಂತಂದ್ರೆ 1000 ರೂಪಾಯಿ DDಯನ್ನು ತೆಗೆಸ್ಬೇಕಾಗತ್ತೆ. 1000 ರೂಪಾಯಿ DD ಅಂತ ಅನ್ಕೋತೀನಿ. ಅವ್ರು ಏನು ಕೊಟ್ಟಾರೆ, ಪೋಸ್ಟಲ್ ಆರ್ಡರ್ ಅಂತ ಹೇಳಿದ್ದಾರೆ ನೋಡಿ, ಪೋಸ್ಟಲ್ ಆರ್ಡರ್ ಅಂತ ಹೇಳಿದ್ದಾರೆ. ಸಂಘದ ಅಧ್ಯಕ್ಷರ ಹೆಸರಿಗೆ ಅಂತ ಹೇಳಿದ್ದಾರೆ. ಎಷ್ಟನೇ ತಾರೀಕು ಒಳಗೆ ಕಳಿಸ್ಬೇಕು ಅಂತಂದ್ರೆ 15/10/2025, ಅಂದ್ರೆ ಇದೇ ತಿಂಗಳ 15ನೇ ತಾರೀಕೆ ಒಳಗೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಿದ ಎಲ್ಲಾ ಅಭ್ಯರ್ಥಿಗಳು 16/10 ಇಂಟರ್ವ್ಯೂ ಕೂಡ ಇರುತ್ತೆ ಇದಕ್ಕೆ. ಇದೇ ತಿಂಗಳ 16ನೇ ತಾರೀಕು ಮುಂಜಾನೆ 10 ಗಂಟೆಗೆ ಸಂಘದ ಕಾರ್ಯಾಲಯದಲ್ಲಿ ಸಂದರ್ಶನಕ್ಕೆ ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗಬೇಕು ಅಂತ ಹೇಳಿದ್ದಾರೆ. 16ನೇ ತಾರೀಕು ಸಂಘದ ಕಾರ್ಯಾಲಯ ಎಲ್ಲಿದೆ ಅಂತ ಗೊತ್ತಿದೆ ನಿಮಗೆ, ಬಂಜಾರ ನಗರ, ಸೊಲ್ಲಾಪುರ ರೋಡ್, ವಿಜಯಪುರ, ಹೌದಾ? ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಬಿಜಾಪುರದಾಗಿದೆ ನೋಡಿ. ಅಂಡ್ ಇನ್ನೊಂದು ಏನು ಅಂತ ಕೇಳಿದ್ರೆ, ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗಬೇಕು, ಸರ್ಕಾರದ ಹೊಸ ಮೀಸಲಾತಿಗೆ ಅನುಗುಣವಾಗಿ ಹುದ್ದೆಗಳನ್ನ ತುಂಬಲಾಗುವುದು ಅಂತ ಹೇಳಿದ್ದಾರೆ. ಹೊಸ ಮೀಸಲಾತಿ ಏನ್ ಬಂದಿದೆ ಅದರ ಪ್ರಕಾರ ಈ ಹುದ್ದೆಗಳನ್ನ ತುಂಬಲಾಗುವುದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸಹಿ ಕೂಡ ಮಾಡಿದ್ದಾರೆ, ಮೊಬೈಲ್ ನಂಬರ್ ಕೂಡ ತೋರಿಸಿದ್ದೇನೆ ನಿಮಗೆ. ಸೊ ನೀವು ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ ಟ್ರೈ ಮಾಡಿ. ಅಧ್ಯಕ್ಷರು ವಿಜಯಪುರ ಜಿಲ್ಲಾ ಬಂಜಾರ ವಿದ್ಯಾವರ್ಧಕ ಸಂಘ, ವಿಜಯಪುರ ಅಂತ ಹೇಳಿದ್ದಾರೆ. ಇನ್ನು ಶಿಕ್ಷಕರ ನೇಮಕಾತಿ ವಯೋಮಿತಿ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ ಅಂತಂದ್ರೆ ಸಡಿಲಿಕೆ ಎಷ್ಟಾಗಿದೆ ನೋಡಿ. ಈಗ ಸಾಮಾನ್ಯ ಅಭ್ಯರ್ಥಿಗಳು 43 ವರ್ಷ ಅಂತ ಹೇಳಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳು ಜನರಲ್ ಕ್ಯಾಟಗರಿ ಏನಿರ್ತೀರ ಅವರಿಗೆ 43 ವರ್ಷ, ಅಂದ್ರೆ 3 ವರ್ಷ ಸಡಿಲಿಕೆ ಮಾಡಿದಾರಲ್ವಾ. ಸೊ ಸಾಮಾನ್ಯ ಅಭ್ಯರ್ಥಿಗಳು 43 ವರ್ಷ, ಇತರೆ ಹಿಂದುಳಿದ ವರ್ಗಗಳು ಅಂದ್ರೆ OBCs ಅವ್ರಿಗೆ 46 ವರ್ಷ ತನಕ ನಡೀತೈತ್ರಿ. ಯಾಕಂದ್ರೆ 3 ಇಯರ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಿ 46 ಆಗುತ್ತೆ. ಅಂಡ್ ಇನ್ನೊಂದು ಬಂದ್ಬಿಟ್ಟು SC ST category 1, SC ST category 1ದವ್ರಿಗೆ up to 48 years ತನಕ ನಡೀತೈತೆ ನೋಡ್ರಿ, 48 ವರ್ಷ ತನಕ ನಡೀತೈತೆ. ಮೊದಲು 45 ಇತ್ತು ಅವ್ರಿಗೆ. ಸೊ ಈಗ 3 ಇಯರ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ 48 ಇಯರ್ಸ್ ಆದ್ರೂ ಕೂಡ ನಡೆಯುತ್ತೆ ಈ ನೇಮಕಾತಿ. ಎಲ್ಲಿವರೆಗೆ ಅದು? 2017 ಡಿಸೆಂಬರ್ವರೆಗೂ, ಸಾರಿ 2027 ಡಿಸೆಂಬರ್ವರೆಗೂ ನಡೆಯುತ್ತೆ. 3 ಇಯರ್ಸು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ.
ಇನ್ನು PM Shri ಕೇಂದ್ರೀಯ ವಿದ್ಯಾಲಯ ಅಂತ ಹೇಳಿದ್ದಾರೆ. ಇದು ಇರೋದು ಯಲಹಂಕ, ಬೆಂಗಳೂರು ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ, 0802856017 ಅಂತ ಹೇಳಿದ್ದಾರೆ. ಸೊ ಇದು ವಾಕ್ ಇನ್ ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಇರೋದು ಯಾವಾಗ ಅಂತಂದ್ರೆ, ಮೊಬೈಲ್ ನಂಬರ್ ಕೂಡ ಹೇಳಿದ್ದೇನೆ, ಇದು STD number ಹೇಳಿದೆ ನಿಮಗೆ. 6ನೇ ತಾರೀಕಿದೆ ನೋಡಿ ಇಂಟರ್ವ್ಯೂ. ಇದೇ ತಿಂಗಳ 6ನೇ ತಾರೀಕು ಇಂಟರ್ವ್ಯೂ ಇದೆ. ಸೊ ಅಲ್ಲಿ ಏನ್ ಪೋಸ್ಟ್ಗಳಿದಾವ ಅಂತಂದ್ರೆ, primary teacher, sports coach, music teacher, Kannada teacher, vocational instructor, band master, ಇವೆಲ್ಲ ಹುದ್ದೆಗಳಿದಾವೆ. ಸೊ ಇದು 9 ಗಂಟೆಗಿದೆ, ಮಾರ್ನಿಂಗ್ 9 ಗಂಟೆಗಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಡೇಟ್ ಅಂಡ್ ಟೈಮ್, 6ನೇ ತಾರೀಕು ಇದೇ ತಿಂಗಳು 9 ಗಂಟೆಗೆ. ಅಂದರೆ ಇವತ್ತು 3 ಇದೆ, 6ನೇ ತಾರೀಕು ಅಂದ್ರೆ ಟೈಮ್ ಇದೆ ಇನ್ನು. ಸೊ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ ನೋಡಿ. ವೆಬ್ಸೈಟ್ ನೀವು ಅಥವಾ ನೀವು ಆ ನಂಬರಿಗೆ ಕಾಲ್ ಮಾಡಿ ಕೇಳ್ಕೊಬೋದು. ಸಹಿ ಮಾಡಿದ್ದಾರೆ. ಇನ್ನು ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಮಹಾವಿದ್ಯಾಲಯ, ಗಂಜಿಗಟ್ಟಿ ಅಂತ ಹೇಳಿದ್ದಾರೆ. ತಾಲೂಕ್ ಕಲಘಟಗಿ, ಜಿಲ್ಲೆ ಧಾರವಾಡ ಅಂತ ಹೇಳಿದ್ದಾರೆ. ಇಲ್ಲಿ ಕೆಮಿಸ್ಟ್ರಿ ವಿಷಯಕ್ಕೆ ಅತಿಥಿ ಉಪನ್ಯಾಸಕರು ಬೇಕಾಗಿದ್ದಾರೆ ಅಂತ ನೋಡಿ, ಅತಿಥಿ ಉಪನ್ಯಾಸಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ರಸಾಯನಶಾಸ್ತ್ರದಲ್ಲಿ MSc B.Ed ಪದವೀಧರರು ಅಂತ ಹೇಳಿದ್ದಾರೆ. MSc B.Ed ಪದವೀಧರರು. ಸೊ ವೇತನ ಅಂತೂ ಗೊತ್ತೇ ಇದೆ ನಿಮಗೆ, ನಾನು ಯಾವಾಗಲೂ ಹೇಳಿರ್ತೇನೆ. ಮೊರಾರ್ಜಿ ಕಾಲೇಜಿಗೆ 18,500 ರೂಪಾಯಿ ಇರುತ್ತೆ. ಆಸಕ್ತರು ಪ್ರಾಂಶುಪಾಲರನ್ನ ಸಂಪರ್ಕಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ, 7829956092 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಅಂತ ಹೇಳಿದ್ದಾರೆ ನೋಡಿ. ಇದು ಕಡಗಂಚಿ ರೋಡ್, ಕಲಬುರ್ಗಿ, ಆಳಂದ ರೋಡ್, ಕಲಬುರ್ಗಿ ಅಂತ ಹೇಳಿದ್ದಾರೆ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 08477226705 ಈ ನಂಬರ್ ಇದೆ. ಇಲ್ಲಿ ರಿಕ್ರೂಟ್ಮೆಂಟ್ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. Advertisement for recruitment of teaching and non teaching positions ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವ್ಯಾವ ಹುದ್ದೆಗಳು ಅಂತಂದ್ರೆ ಅವ್ರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. Professors, assistant professors, ಅಸಿಸ್ಟೆಂಟ್ ಆಯ್ತಾ, ನಾನ್ ಟೀಚಿಂಗ್ ಸ್ಟಾಫ್ ಕೂಡ ತಗೋತೀವಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಇದಕ್ಕೆ ನೀವು ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೋಬಹುದು. www.cuk.ac.in ಈ ವೆಬ್ಸೈಟ್ ಅಡ್ರೆಸ್ಗೆ ನೀವು ಲಾಗಿನ್ ಮಾಡಿ ನೋಡ್ಕೋಬಹುದು. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಫೋನ್ ಮಾಡಿ ಕೇಳ್ಕೋಬಹುದು. ಇನ್ನು ಏಕಲವ್ಯ ಮಾದರಿ ವಸತಿ ಶಾಲೆ ನಿಮಗೆಲ್ಲ ಗೊತ್ತೇ ಇದೆ. ಇದು 7267 ಶಿಕ್ಷಕರ ಹುದ್ದೆಯನ್ನು ನೇಮಕಾತಿ ಮಾಡ್ಕೋತಾ ಇದ್ದಾರೆ. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಅಕ್ಟೋಬರ್ 23 ಇದೆ. ಅಕ್ಟೋಬರ್ 23 ಕೊನೆಯ ದಿನಾಂಕ ಇದೆ. ಅಲ್ಲಿ ವೇತನ ಶ್ರೇಣಿ ಕೂಡ ಭಾಳ ಹೇಳಿದ್ದೀನಿ ನಾನು ಮೊದಲೇ, ಆದರೂ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕರೆದಂಥ ಹುದ್ದೆಗಳು ಬಂದ್ಬಿಟ್ಟು ಪ್ರಿನ್ಸಿಪಾಲ್ 225 ಇದ್ದಾವೆ, ಸ್ನಾತಕೋತ್ತರ ಶಿಕ್ಷಕ 1460, ಪದವೀಧರ ಶಿಕ್ಷಕ 3962, ಅಕೌಂಟೆಂಟ್ 61 ಇದ್ದಾವೆ, staff nurse 550, hostel warden 346, hostel warden ಮಹಿಳೆ ಅಂತ ಕೊಟ್ಟಿದ್ದಾರೆ ನೋಡಿ 289, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಅಂತ 228 ಇದ್ದಾವೆ, ಲ್ಯಾಬ್ ಅಟೆಂಡೆಂಟ್ 146 ಅಂತ ಇದ್ದಾವೆ. ಸೊ ಆಮೇಲೆ ಇಲ್ಲೊಂದು ಅಧಿಸೂಚನೆ ಲಿಂಕ್ ಕೂಡ ಕೊಟ್ಟಿದ್ದಾರೆ ನೋಡಿ, ಪೇಪರ್ದಲ್ಲಿ ಲಿಂಕ್ ಕೂಡ ಇದೆ. ಅಲ್ಲಿ ಅಧಿಸೂಚನೆ ಲಿಂಕು, ಅರ್ಜಿ ಸಲ್ಲಿಕೆ ಲಿಂಕ್ ಕೂಡ ಇದೆ, ಇಲ್ಲಿ ನೋಡ್ಬೋದು. ಇದನ್ನು ಬಳಸ್ಕೊಂಡು ನೀವು ವಿಸಿಟ್ ಮಾಡ್ಬೋದು. ಸೊ ಮತ್ತೆ ಇಲ್ಲಿ ಕೂಡ ಅದನ್ನೇ ಕೊಟ್ಟಿದ್ದಾರೆ, ಏಕಲವ್ಯ ವಸತಿ ಶಾಲೆ. ಇದನ್ನು ಹಾಕ್ಬೋದು ನೀವು, ಆನ್ಲೈನ್ದಲ್ಲೇ ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ ನೋಡಿ ಇಲ್ಲಿ, emrs.tribal.gov.in. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 23/10/2025. ಇನ್ನು ಬೆಂಗಳೂರಿನ ಮದರಸಾಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಆಗಸ್ಟ್ 4ರೊಳಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಆಗಸ್ಟ್ 4ರೊಳಗೆ ಅರ್ಜಿ, ಸಾರಿ, ಅಕ್ಟೋಬರ್ 4ರೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅಲ್ಪಸಂಖ್ಯಾತರ ನಿರ್ದೇಶನಾಲಯ 2025 ಮತ್ತೆ 26ನೇ ಸಾಲಿನ ಬೆಂಗಳೂರು ನಗರ ಮದರಸಾಗಳಲ್ಲಿ ಕನ್ನಡ, ಇಂಗ್ಲಿಷ್, ವಿಜ್ಞಾನ, ಗಣಿತ ಅತಿಥಿ ಶಿಕ್ಷಕರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಸಲ್ಲಿಸಲು ಕೇಳಿದ್ದಾರೆ. ಸೊ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಅಕ್ಟೋಬರ್ 4, 2025. ಇದರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ.
ಸೊ ಇಲ್ಲಿ ನೋಡಿ, ಅವ್ರು ಹೇಳ್ತಾರೆ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆಯ್ಕೆ ಮಾಡಿರುವ ಮದರಸಾಗಳಲ್ಲಿ ಅಂತ ಹೇಳಿದ್ದಾರೆ. ಕನ್ನಡ, ಇಂಗ್ಲಿಷ, ವಿಜ್ಞಾನ, ಗಣಿತ ಅಂತ ಹೇಳಿದ್ದಾರೆ. ಮೂರು ಹಂತದಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೀತದ ಅಂತ ಕೊಟ್ಟಿದ್ದಾರೆ. ಆಸಕ್ತರು ಅಕ್ಟೋಬರ್ 4, 2025 ರಂದು ಕೊನೆಯ ದಿನವಾಗಿರುತ್ತದೆ. ಅಂದ್ರೆ ಅಕ್ಟೋಬರ್ 4, ಅಕ್ಟೋಬರ್ 4ರೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಕ್ಟೋಬರ್ 10ರಂದು ನಿಮಗೊಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರ್ತದೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ 10ರಂದು ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಯುತ್ತದೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ 13ರಂದು ಫಲಿತಾಂಶ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ ನೋಡಿ. ಅಕ್ಟೋಬರ್ 13ರಂದು. ಅಕ್ಟೋಬರ್ 15ರಂದು ಬೋಧನಾ ಅಂದ್ರೆ ಒಂದು ಡೆಮೋ ತಗೋತಾರೆ. ಅಭ್ಯರ್ಥಿಗಳು ಅಲ್ಪಸಂಖ್ಯಾತ ನಿರ್ದೇಶ ಅಧಿಕೃತ ಜಾಲತಾಣ ಅಂತ ಹೇಳಿದ್ದಾರೆ. ಇಲ್ಲೊಂದು ಜಾಲತಾಣದ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. /dome.karnataka.gov.in. ಆಮೇಲೆ ಈಗಾಗಲೇ ಹೇಳಿದಂತೆ ಎಲ್ಲ ಸರ್ಕಾರಿ ಹುದ್ದೆಗಳಿಗೆ, ಅದು ಇನ್ಕ್ಲೂಡಿಂಗ್ ಟೀಚರ್ಸ್ ಹುದ್ದೆ ಕೂಡ ಇರ್ಬೋದು, ಅಲ್ಲಿ 3 ವರ್ಷ ಸಡಿಲಿಕೆ ಮಾಡಿ ಪೇಪರ್ದಲ್ಲಿ ಕೂಡ ಬಂದಿದೆ. 5 ವರ್ಷ ಕೇಳಿದ್ರು, ಬಟ್ ಅವರು 3 ವರ್ಷ ಸಡಿಲಿಕೆ ಮಾಡಿದ್ದಾರೆ. ನಾನು ಈಗಾಗಲೇ ತೋರಿಸಿದ್ದೀನಿ ಎಷ್ಟು ಸಡಿಲಿಕೆ ಆಗಿದೆ, ಯಾವ್ಯಾವ ಕಾಸ್ಟ್ಗೆ ಎಷ್ಟಾಗಿದೆ. GM ಬಂದ್ಬಿಟ್ಟು 43 ವರ್ಷ ಆ್ಯಂಡ್ SC ST 48, OBC 46. And ಇನ್ನೊಂದು ಹಳೆಯ ಅತಿಥಿ ಉಪನ್ಯಾಸಕರೇ ಮುಂದುವರಿಕೆ ಅಂತ ಕೊಟ್ಟಿದ್ದಾರೆ. ಹಳೆಯ ಅತಿಥಿ ಉಪನ್ಯಾಸಕರನ್ನೇ ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ, ಹೌದಾ, ಒಟ್ಟು 27 ಹುದ್ದೆಗಳಿದಾವೆ. ಸೊ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನ ಕರೆದಿದ್ದಾರೆ ಇಲ್ಲಿ. ಸೊ ಇಲ್ಲಿ ಕೂಡ ಒಂದು ಆದೇಶ ಕಾಪಿ ನೋಡ್ತಾ ಇದ್ದಾರ. ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನ ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು ಅಂತ ಹೇಳಿದೆ. ಇಲ್ಲಿ ಆದೇಶ ಕಾಪಿ ಕೂಡ ನೋಡ್ತಾ ಇದ್ದೆ.
ಇಲ್ಲಿ ಆದೇಶ ಓದ್ತೀನಿ ನೋಡಿ, ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಈ ಆದೇಶ ಹೊರಡಿಸಿದ ದಿನಾಂಕದ ನಂತರ ಮುಂದಿನ ದಿನಾಂಕ 31-12-2027ರವರೆಗೆ, ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, 31-12-2027ರವರೆಗೆ ನೇರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳು ಅನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ 3 ವರ್ಷ ಸಡಿಲಿಕೆ ನೀಡಿ ಅಂತ ಹೇಳಿದ್ದಾರೆ ನೋಡಿ. ಇದು ಬಹಳ ಇಂಪಾರ್ಟೆಂಟ್. ಒನ್ ಟೈಮ್ ಅಂತ ಹೇಳಿದರೆ 3 ವರ್ಷ ಸಡಿಲಿಕೆ ನೀಡಿ ಆದೇಶ ಮಾಡಲಾಗಿದೆ ಅಂತ ಸೈನ್ ಕೂಡ ಮಾಡಿದ್ದಾರೆ. ಶಿಕ್ಷಕ ಶಿಕ್ಷಕರು ಅಂತ ಹೇಳಿದರೆ ಇಂಗ್ಲಿಷ್ 2 ಇದಾವೆ, ಸಮಾಜ ವಿಜ್ಞಾನ 1, ಪರಿಸರ 1, ಎಲ್ಲ ಹುದ್ದೆಗಳಿದಾವೆ. ಸೊ ಎಲ್ಲಿ ಅಂತಂದ್ರೆ ನವಚೇತನ ಆಂಗ್ಲ ಮಾಧ್ಯಮ ಟೆಕ್ನೋ ಪ್ರಾಥಮಿಕ ಶಾಲೆ ಭಾಗ್ಯನಗರ ಅಂತ ಹೇಳಿದ್ದಾರೆ. ಇಲ್ಲಿ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಇಂಗ್ಲಿಷ್ ಕೂಡ ಬೇಕಾಗಿದೆ ಅಂತ ಹೇಳಿದ್ದಾರೆ. 9483483479, ಹೌದಾ, ನಂಬರ್ಗಳಿಗೆ ಸಂಪರ್ಕ ಮಾಡಬಹುದು. ದಕ್ಷಿಣ ಕನ್ನಡ ಜಿಲ್ಲೆ ಅಂಗನವಾಡಿಗಳಲ್ಲಿ ಉದ್ಯೋಗ ಅಂತ ಹೇಳಿದ್ದಾರೆ ನೋಡಿ, ಅಂಗನವಾಡಿಗಳಲ್ಲಿ ಉದ್ಯೋಗ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಅಂಗನವಾಡಿಗಳು ಕೊಟ್ಟಿದ್ದಾರೆ, ನಂಬರ್ ಕೂಡ ಕೊಟ್ಕೋತ ಹೋಗಿದ್ದಾರೆ ನೋಡಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಇದನ್ನು ಓದ್ಕೊಂಡು ಸಲ್ಲಿಸ್ಬೋದು. ಸರ್ಕಾರಿ ನೌಕರಿಗೆ 3 ವರ್ಷ ವಯೋಮಿತಿ ಸಡಲಿಸಿ ಆದೇಶ ಅಂತ ಹೇಳಿದ್ದಾರೆ. ಉದ್ಯೋಗಾಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಈಗಾಗಲೇ 5 ವರ್ಷ ಅಂತ ಹೇಳಿದ್ರು, ಬಟ್ ಅವರು ಸರ್ಕಾರ ಕೊಟ್ಟದ್ದು 3 ವರ್ಷ ಸಡಲಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕುಂದಾಪುರ ಇಲ್ಲಿ ನೋಡಿ, ವಾಕ್ ಇನ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಗುರುಕುಲ ಪಬ್ಲಿಕ್ ಸ್ಕೂಲ್ ಕೋಟೇಶ್ವರ ಅಂತಿದೆ ನೋಡಿ. ವಾಕ್ ಇನ್ ಇಂಟರ್ವ್ಯೂ ಅಂತ ಹೇಳಿದ್ದಾರೆ. ಕನ್ನಡ ಟೀಚರ್ ಅಂತ ಹೇಳಿದ್ದಾರೆ ನೋಡಿ. Position Kannada teacher, classes high school, qualification BA B.Ed ಅಥವಾ MA B.Ed, minimum 5 years ಅಂತ ಹೇಳಿದ್ದಾರೆ. ಇಂಟರ್ವ್ಯೂ ಡೇಟು 4ನೇ ತಾರೀಕಿದೆ, ನಾಳೆ ಇದೆ ನೋಡಿ, ನಾಳೆ ಇದೆ ಇಂಟರ್ವ್ಯೂ ಡೇಟು ಮುಂಜಾನೆ 10 ಗಂಟೆಗೆ. ಸ್ಥಳ ಬಂದ್ಬಿಟ್ಟು ಗುರುಕುಲ ಪಬ್ಲಿಕ್ ಸ್ಕೂಲ್ ಕೋಟೇಶ್ವರ ಅಂತ ಕೊಟ್ಟಿದ್ದಾರೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9886157217, ಈ ನಂಬರ್ಗೆ ಸಂಪರ್ಕ ಮಾಡ. ಕೆನರಾ ಬ್ಯಾಂಕ್ನಲ್ಲಿ ಸೆಕ್ಯೂರಿಟೀಸ್ ಅಂತ ಹೇಳಿದರೆ ಟ್ರೈನಿಂಗ್ ಹುದ್ದೆಗಳಿಗೆ ಅರ್ಜಿ ಅಂತ ಹೇಳಿದ್ರೆ ಯಾರು ಇಂಟ್ರೆಸ್ಟ್ ಇದೆ ಸಲ್ಲಿಸ್ಬೋದು. ಪದವೀಧರರಿಗಿರ್ತವೆ ಇವು. ಇಲ್ಲಿ ಮಾಹಿತಿ ಇದೆ, ನೋಡ್ಕೊಂಡು ಸಲ್ಲಿಸ್ಬೋದು. ಇದು NCLT ಅಂತ ಹೇಳಿದ್ರೆ ಇಲ್ಲಿ ಕೂಡ ಪದವೀಧರರಿಗೆ ಇದೆ, ಇದು 32 ಹುದ್ದೆ ಅದಾವೆ. ಯಾರಾದ್ರೂ ಇಂಟ್ರೆಸ್ಟ್ ಇದೆ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ, ಸಂಪರ್ಕ ಮಾಡ್ಬೋದು. ಅತಿಥಿ ಉಪನ್ಯಾಸಕ ನೇಮಕಕ್ಕೆ ಮಾರ್ಗಸೂಚಿ ಅಂತ ಹೇಳಿದ್ದಾರೆ ನೋಡಿ, ಗೈಡ್ಲೈನ್ಸ್ ಬಿಟ್ಟಿದ್ದಾರೆ.
ನೋಡಿ, ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳದಾವೆ, ಇದ್ರ ಬಗ್ಗೆ ಕೂಡ ನೋಡ್ಬೋದು. ಸಹಕಾರಿ ಸಂಘದಲ್ಲಿ ಉದ್ಯೋಗ ಮೇಳ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಮ್ಯಾನೇಜರ್ ಇದೆ, ಅಕೌಂಟೆಂಟ್ ಇದೆ, ಪಿಗ್ಮಿ ಏಜೆಂಟ್ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಡ್ರೆಸ್ ಕೂಡ ಇದೆ, ನಂಬರ್ ಕೂಡ ಇದಾವೆ. ಯಾವಾಗಿದೆ ಅಂತಂದ್ರೆ ಇದು ಹೋಗಿದೆ. ಇನ್ನು ನೆಕ್ಸ್ಟ್ ಮತ್ತೊಂದು ಅನುದಾನಿತ ಶಾಲೆ, ಇದು ಇವತ್ತು ಬಂದಿದ್ದು news. Crescent Education Society, Haji K Mohammed Koya ಪ್ರೌಢಶಾಲೆ, ಸಾಗರ ಅಂತ ಹೇಳಿದೆ ನೋಡಿ. ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಬೇಕಾಗಿದ್ದಾರೆ. ಅನುದಾನಿತ ಶಾಲೆ ಇದು, ಅನುದಾನಿತ ಶಾಲೆ. ಇವರು ಹೇಳೋ ಪ್ರಕಾರ ಸಹ ಶಿಕ್ಷಕರು ಅಂತ ಹೇಳಿದರೆ ಕನ್ನಡ BA B.Ed ನಲ್ಲಿ ಐಚ್ಛಿಕ ಕನ್ನಡ ಇರಬೇಕು, ಯಾವುದೇ ರಿಸರ್ವೇಶನ್ ಅನ್ವಯಿಸುವುದಿಲ್ಲ ಅಂತ ಹೇಳಿದ್ದಾರೆ. ಅಲ್ಪಸಂಖ್ಯಾತರ ಶಾಲೆ ಇದೆ ಇದು, ಯಾವುದೇ ರಿಸರ್ವೇಶನ್ ಅನ್ವಯಿಸುವುದಿಲ್ಲ ಅಂತ ಹೇಳಿದೆ. ಆಮೇಲೆ ಸ್ವವಿವರಗಳ, ಆಮೇಲೆ ಅವ್ರ ಮೊಬೈಲ್ ನಂಬರ್ I think ಕೊಟ್ಟಿಲ್ಲ ಅಂತ ಕೊಡ್ತೀನಿ. ಆದರೆ ಸಾಗರದಲ್ಲಿದೆ ಇದು, ಪ್ರೌಢಶಾಲೆ ಸಾಗರ. ಸ್ವವಿವರ ಒಳಗೊಂಡ ಅರ್ಜಿಗಳನ್ನು ವಿದ್ಯಾರ್ಹತೆ ಎಲ್ಲ ಹೇಳಿದ್ದಾರೆ. 21 ದಿನಗಳ ಒಳಗಾಗಿ ಅಂತ ಹೇಳಿದ್ದಾರೆ. 500 ರೂಪಾಯಿ DDಯೊಂದಿಗೆ, 500 ರುಪೀಸು DD ತಗೋರಿ ಅಂತ ಹೇಳಿದ್ದಾರೆ. ಎಲ್ಲಿ ಅಂತಂದರೆ ಕ್ರೆಸೆಂಟ್ ಎಜುಕೇಶನ್ ಸೊಸೈಟಿ, ಸಾಗರ ಅಂತ ಹೇಳಿದರು. ಇವ್ರ ಹೆಸರಲ್ಲೇ ತಗೋಬೇಕು. 500 ರೂಪಾಯಿ DDಯನ್ನು ಕ್ರೆಸೆಂಟ್ ಎಜುಕೇಶನ್ ಸೊಸೈಟಿ, ಸಾಗರ ಅಂತ ಹೇಳಿದೆ. ಆಮೇಲೆ ಅರ್ಜಿಯ ಯಥಾಪ್ರತಿಯನ್ನು, ಒಂದು ಪ್ರತಿ ಇರ್ತದಲ್ಲ, ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಿವಮೊಗ್ಗ ಇವರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಜೊತೆಗೆ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಸರ್ಕಾರಿ ನಿಯಮಗಳಿಗೆ ಒಳಪಟ್ಟಿರುತ್ತೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಹಿ ಕೂಡ ಮಾಡಿದ್ದಾರೆ. ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. Requirement, sorry, diamond coaching classes ಅಂತ ಹೇಳಿದ್ದಾರೆ. ಸೊ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಇಂಗ್ಲೀಷ್ ಇದೆ, ಹಿಂದಿ ಇದೆ, ಮ್ಯಾಥ್ಸ್ ಇದೆ, ಸೈನ್ಸು, ಸೋಷಿಯಲ್ ಸೈನ್ಸ್ ಇದೆ. ಕ್ಲಾಸಸ್ ಬಂದ್ಬಿಟ್ಟು 1 to 5th ಅಂತ ಹೇಳಿದ್ದಾರೆ ನೋಡಿ. 1 to 5th, 1 to 5th ಅಂತ ಹೇಳಿದ್ದಾರೆ. Part time or full time ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನೋಡ್ಬೋದು. 7975007841 ಅಂತ ಹೇಳಿದ್ದಾರೆ. ನಂಬರ್ಗಳಿಗೆ ಸಂಪರ್ಕ ಮಾಡ್ಬೋದು.
ದಿವಂಗತ ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ ರಾಜೇಶ್ವರ ಅಂತ ಹೇಳಿದ್ದಾರೆ ನೋಡಿ. ಬಸವ ಕಲ್ಯಾಣ, ಬೀದರ್, ಪರಿಶಿಷ್ಟ ಜಾತಿ ಆಡಳಿತ ಮಂಡಳಿ ಅಂತ ಹೇಳಿದ್ದಾರೆ. ಇದು ಕೂಡ ಅನುದಾನಿತ ಶಾಲೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಬಂದ್ಬಿಟ್ಟು ಸಮಾಜ ವಿಜ್ಞಾನ ಅಂತಿದೆ ನೋಡಿ. ಇದು ಕ್ಯಾಟಗರಿ 1 ಮೀಸಲಿದೆ ಇದು. ಅಂಡ್ ಇನ್ನೊಂದು ಮ್ಯಾಥ್ಸ್ ಇದೆ, ಇದು SCಗೆ ಮೀಸಲಿದೆ ಅಂತ ಹೇಳಿದ್ದಾರೆ. 16ನೇ ತಾರೀಕು, ಇದೇ ತಿಂಗಳ 16ನೇ ತಾರೀಕು ಇಂಟರ್ವ್ಯೂ ಇರುತ್ತೆ 11 ಗಂಟೆಗೆ. ಪ್ರಕಾಶ್ ಅಂಬೇಡ್ಕರ್ ಶಾಲೆ, ರಾಜೇಶ್ವರ, ತಾಲೂಕು ಬಸವ ಕಲ್ಯಾಣ, ಜಿಲ್ಲೆ ಬೀದರ್. ಇಲ್ಲಿ ಸ್ವವಿವರ, ಭಾವಚಿತ್ರ ಎಲ್ಲ ಶಿಕ್ಷಣ ಸಂದರ್ಶನಕ್ಕೆ ಹಾಜರಾಗತಕ್ಕದ್ದು ಅಂತ ಹೇಳಿದ್ರು. ಇಲ್ಲಿ ಸಹಿ ಕೂಡ ಮಾಡಿದ್ದಾರೆ ಅವರು. ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ, ರಾಜೇಶ್ವರ, ತಾಲೂಕು ಬಸವ ಕಲ್ಯಾಣ, ಜಿಲ್ಲೆ ಬೀದರ್ ಅಂತ ಹೇಳಿದ್ರು. ಸಂಪರ್ಕ ಸಂಖ್ಯೆ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 9740864125, 9740487419 ಈ ನಂಬರ್ಗೆ ಸಂಪರ್ಕ ಮಾಡು. ಇನ್ನೊಂದು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತ ಹೇಳಿದ್ದಾರೆ. ಇವರು ಕೂಡ ಇದು ಇರೋದು ನಾಗಮಂಗಲ ತಾಲೂಕು, ಆದಿಚುಂಚನಗಿರಿ ಕ್ಷೇತ್ರ, ಇದು ಮಂಡ್ಯ ಜಿಲ್ಲೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 6364694508 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆ್ಯಂಡ್ ಇದು ಕೂಡ ಅನುದಾನಿತ ಶಾಲೆ ಅಂತ ಹೇಳಿದ್ದಾರೆ. ಇಲ್ಲಿ ಎರಡು ಹುದ್ದೆ ಇದ್ದಾವೆ. ಒಂದು ಹಿಂದಿ ಇದೆ, ಇದು ಆ್ಯಕ್ಚುಲಿ ಬ್ಯಾಕ್ಲಾಗ್ ಇದೆ, SC backlog. And ಇನ್ನೊಂದು ಇದು ಕೊಟ್ಟಿದ್ದಾರೆ ಅವರು, ದೈಹಿಕ ಶಿಕ್ಷಣ ಇದೆ, ಮತ್ತು ಇದು GM ಖಾಲಿ ಇದೆ ಅಂತ ಹೇಳಿದ್ದಾರೆ, GM. So 21 ದಿನಗಳ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ 500 ರೂಪಾಯಿ DDಯನ್ನು ತೆಗೆಸ್ಬೇಕು. GM ಅಭ್ಯರ್ಥಿಗಳು 1000 ರೂಪಾಯಿ DDಯನ್ನು ಆದಿಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಇವ್ರ ಹೆಸರು ತೆಗೆಸ್ಬೇಕು ಅಂತ ಹೇಳಿದ್ರು. ಆ್ಯಂಡ್ 50 ರೂಪಾಯಿ ಕೊಟ್ಟು ಅರ್ಜಿಯನ್ನು ಪಡಿಬೇಕು ಅಂತ ಹೇಳಿದ್ದಾರೆ. ಎಲ್ಲಿ ಅಂತಂದರೆ ಆಡಳಿತಾದ ಕಚೇರಿ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಆದಿಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಇಲ್ಲಿ ಅರ್ಜಿಯನ್ನು ಪಡಿಬೇಕು ಅಂತ ಹೇಳಿದ್ದಾರೆ. ಸೊ ಈ ರೀತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ಪಶು ವೈದ್ಯಕೀಯ ಮೀನುಗಾರಿಕೆ ವಿದ್ಯಾಲಯದಲ್ಲಿ, ಸೊ ಇಲ್ಲಿ ಯಾಕೆ ನಾ ಇದನ್ನ ತಗೊಂಡಿದ್ದೀನಿ ಅಂತಂದ್ರೆ, ಇಲ್ಲಿ ಅವ್ರು ಇದು ಪ್ರಕಟಣೆ ದಿನಾಂಕ 30/9/2025. ಸೊ ಇಲ್ಲಿ ಏನೇನು ಕರೆದಿದ್ದಾರೆ ಅಂತ ಸ್ವಲ್ಪ ಹೇಳ್ತೇನೆ ನೋಡಿ. ಇಲ್ಲಿ ಇವರು ದ್ವಿತೀಯ ದರ್ಜೆ ಸಹಾಯಕರು, ಇದು ಬೀದರ್ದಲ್ಲಿರೋದು. ಇದು SDA post ಅದ ನೋಡ್ರಿ, 1 ಪೋಸ್ಟ್ ಇದೆ SDA. ಆಮೇಲೆ ಶೀಘ್ರ ಲಿಪಿಗಾರ ಸ್ಟೆನೋಗ್ರಾಫರ್ ST ಇದೆ ನೋಡಿ.
ಸೊ ಹೆಚ್ಚಿನ ಮಾಹಿತಿಗೆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೀವು ವಿಸಿಟ್ ಮಾಡ್ಬೋದು. ಅಧಿಕೃತ ವೆಬ್ಸೈಟ್ ಅಂತ ಹೇಳಿದ್ದಾರೆ, ಅಧಿಕೃತ ವೆಬ್ಸೈಟು. ಆ್ಯಂಡ್ ಅರ್ಜಿಗಳನ್ನು 30-10-2025ರ, ಅಂದರೆ ಇದೇ ತಿಂಗಳ 30ನೇ ತಾರೀಕೊಳಗಾಗಿ ಕುಲಸಚಿವರು, ಕರ್ನಾಟಕ ಪಶುವೈದ್ಯಕೀಯ, ಪಶು ಮತ್ತು ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ, ನಂದಿನಗರ, ಬೀದರ್ 505226 ಇವರಿಗೆ ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಇದೇ ತಿಂಗಳ 30ನೇ ತಾರೀಕು ಟೈಮ್ ಇದೆ, ನೀವು ಸಲ್ಲಿಸ್ಬೋದು. ಇನ್ನು ಕಳೆದ ವರ್ಷದ ಅತಿಥಿ ಉಪನ್ಯಾಸಕರನ್ನು ಮುಂದುವರೆಸ ಸರ್ಕಾರ ಆದೇಶ ಮಾಡಿದೆ ಅಂತ ಗೊತ್ತಿದೆ ನಿಮಗೆ. ಸೊ ಇಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಇಷ್ಟ.